Hi friends, welcome back to our channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇನ್ನೂವರೆಗೂ ಯಾವುದೇ ವ್ಲಾಗಲ್ಲಾಗಿ ನನ್ನ ತಂದೆ ಫೋಟೋನ ತೋರಿಸಿರಲಿಲ್ಲ. ಮೊದಲನೇ ತೋರಿಸಿದ್ನಲ್ಲ, ಅದೇ ನನ್ನ ತಂದೆ. ಅವರು ಇಲ್ಲ ಇವಾಗ ನಮ್ಮ ಜೊತೆ, ಆದರೂ ಅವ್ರ ಫೋಟೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ನಾನು ಅರಿಶಿನ ಶಾಸ್ತ್ರನ ಯಾವ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಹಾಗೆ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಮನೆಯೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ವು, ಹಾಗೆ ಪೇಂಟಿಂಗು ಅದೆಲ್ಲ ಮಾಡಿದ್ರಿಂದ ಮನೆ ತುಂಬ ಲುಕ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ನೀವೆಲ್ಲ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ. ವಿಡಿಯೋ ಮಾಡೋದಕ್ಕೂ ಮೊದಲು ಕೂಡ ಎಂಜಾಯ್ ಮಾಡಿದೆ, ಹಾಗೆ ಇವಾಗ ವಿಡಿಯೋ ಎಡಿಟಿಂಗ್ ಮಾಡುವಾಗ ಕೂಡ ತುಂಬ ಎಂಜಾಯ್ ಮಾಡ್ತಾನೆ ಈ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಇಷ್ಟವಾಗತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನೋಡ್ತೀರಾ ನೋಡಿ, ಪ್ರತಿಯೊಬ್ಬರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡೋಣ. ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ ಯಾರೇ ಆಗಿರಲಿ ಕೂಡ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬೇಕು, ನೋಡೋಣ. ಓಕೆನಾ? ಯಾರೆಲ್ಲ ಕಮೆಂಟ್ ಮಾಡ್ತೀರಾ ನೋಡ್ತೀನಿ ನಾನು. ಹಾಗೆ ಆವಾಗಲೇ ಹೇಳಿದ್ನಲ್ಲ, ಇದು ಡೆಕೋರೇಟ್ ಮಾಡಿದ್ದು ಮನೆಯೆಲ್ಲ ಸ್ವಲ್ಪ ಶಾಮಿನ ಎಲ್ಲ ಹಾಕಿದ್ರು, ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರಿಂದ ಮನೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೂ ಕೂಡ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಕೆಳಗಡೆ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಅರಿಶಿನ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲಿಗೆ ಆರತಿನ ಮಾಡ್ತಾ ಇದ್ದಾರೆ ಎಲ್ಲರೂ. ಮುತ್ತೈದೆಯರು ಒಂದು 5 ಜನ ಸೇರಿಕೊಂಡು ಆರತಿ ಮಾಡ್ತೀವಿ. ಹಾಗೆ ಈ ವಿಡಿಯೋದಲ್ಲಿ ನನ್ನ ಫ್ಯಾಮಿಲಿನ ಇನ್ ಡೀಟೇಲಾಗಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವಾಗ ಎಂಗೇಜ್ಮೆಂಟಲ್ಲಿ ಕೂಡ ನಾನು ಸ್ವಲ್ಪ ಜನನ ಪರಿಚಯ ಮಾಡಿಕೊಟ್ಟಿದ್ದೀನಿ ಆಲ್ರೆಡಿ. ಹಾಗೆ ಇನ್ನೂ ತುಂಬ ಜನಕ್ಕೆ ಇವಾಗ ಅರಿಶಿನ ಶಾಸ್ತ್ರಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಪರಿಚಯ ಮಾಡಿಕೊಡ್ತೀನಿ. ಇದು ನನ್ನ ದೊಡ್ಡ ಮಾವನ ಹೆಂಡತಿ, ಅಂದರೆ ನನ್ನ ಅಮ್ಮನ ಅಣ್ಣನ ಹೆಂಡತಿ ಇವರು. ವಿಡಿಯೋ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಅಲ್ಲಿ ಕತ್ಲಿತ್ತು. ಹಾಗಾಗಿ ಇವಾಗ ಮಾಡ್ತಾ ಇರೋದು ನನ್ನ ದೊಡ್ಡಮ್ಮ ಅವರು. ವಿಡಿಯೋ ಮಾಡ್ತಾ ಇರೋರು ನನ್ನ ಹಸ್ಬೆಂಡು. ಇವಾಗ ನನ್ನ ಚಿಕ್ಕ ಮಾವನ ಹೆಂಡತಿ, ಅಂದರೆ ಎರಡನೇ ಮಾವನ ಹೆಂಡತಿ, ಇವರು ಬಂದು ನನ್ನ ಅಜ್ಜಿ. ಅಜ್ಜಿ ಅಂದರೆ ನನ್ನ ತಂದೆ ಕಡೆಯವರು, ತಂದೆ ರಿಲೇಟಿವ್ಸ್ ಅಜ್ಜಿ ಬರ್ತಾರೆ ಅವರು. ಹಾಗೆ ಇವರು ನನ್ನ ಅತ್ತೆ, ನನ್ನ ಅಪ್ಪಂದು ತಂಗಿ ಇವರು. ಹಾಗೆ ಇವರು ನನ್ನ ದೊಡ್ಡಪ್ಪನ ಹೆಂಡತಿ.
ಸಾರಿ ಫ್ರೆಂಡ್ಸ್, ಇದು ನೋಡಿಲ್ಲ ನಾನು, ಇವಾಗ ಎಡಿಟಿಂಗ್ ಮಾಡ್ತಾ ಇರುವಾಗ ನೋಡಿದ್ದೀನಿ, ಸಾರಿ. ಹಾಗೆ ಇವರು ನನ್ನ ದೊಡ್ಡಪ್ಪನ ಹೆಂಡತಿ, ಅವರ ಅಮ್ಮ. ಹಾಗೆ ಇವರು ನನ್ನ ಅಣ್ಣನ ಹೆಂಡತಿ, ಅಂದರೆ ದೊಡ್ಡಮ್ಮನ ಸೊಸೆ. ಹಾಗೆ ಇವರು ನನ್ನ ಚಿಕ್ಕ ಮಾವನ ಮಗಳು, ಇವರು ಚಿಕ್ಕ ಮಾವನ ಮೊಮ್ಮಗಳು. ಇವರು ನನ್ನ ದೊಡ್ಡಮ್ಮನ ಮೊಮ್ಮಗಳು, ಪಿಂಕ್ ಕಲರ್ ಹಾಕ್ಕೊಂಡಿದ್ದಾಳಲ್ಲ ಅವಳು. ಇವರು ದೊಡ್ಡಮ್ಮನ ಮಗಳು, ತಂಗಿ ಆಗ್ತಾರೆ. ಇವರು ಅತ್ತೆ ಮಕ್ಕಳು ಇವರೆಲ್ಲ. ಇವರು ಮೂರು ಜನ ಕೂಡ ನನ್ನ ಅತ್ತೆ ಮಕ್ಕಳು. ಇವರೆಲ್ಲ ನನ್ನ ಬ್ರದರ್ ಫ್ರೆಂಡ್ಸು. ಹಾಗೆ ಇವನು ನನ್ನ ಮಾವನ ಮಗ, ಹಾಗೆ ದೊಡ್ಡಮ್ಮನ ಮಗ. ಮೊದಲು ಮಾಡಿದ್ದು ದೊಡ್ಡಮ್ಮನ ಮಗ. ಇವರು ನನ್ನ ತಂಗಿ ಗಂಡ, ದೊಡ್ಡಮ್ಮನ ಮಗಳು ಗಂಡ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗೆಲ್ಲರೂ ಕೂತ್ಕೊಂಡಿದ್ದಾರೆ, ಫೋಟೋ ಸೆಕ್ಷನ್ ಕೂಡ ನಡೀತಾ ಇತ್ತು. ಹಾಗೆ ಈ ವಿಡಿಯೋನ ಆದಷ್ಟು ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನೀವು ಲಾಸ್ಟ್ ತನಕ ನೋಡಿದರೆ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಇವರು ನನ್ನ ತಂಗಿ, ಅಂದರೆ ದೊಡ್ಡಪ್ಪನ ಮಗಳು. ಇವರಿಬ್ಬರು ಅಷ್ಟೇ, ಇವರು ಕೂಡ ದೊಡ್ಡಪ್ಪನ ಮಗಳು, ಅಕ್ಕ ತಂಗಿಯವರು. ಇವರು ನನ್ನ ದೊಡ್ಡಮ್ಮನ ಮಗಳು. ಇವರು ದೊಡ್ಡಮ್ಮ, ಹಾಗೆ ಎರಡು ಮಾವನ ಹೆಂಡತಿ, ದೊಡ್ಡ ಮಾವ ಮತ್ತು ಚಿಕ್ಕ ಮಾವನ ಹೆಂಡತಿ. ಹಾಗೆ ಲಾಸ್ಟಲ್ಲಿ ನೀರು ಕೂಡ ಹಾಕ್ತಾಯಿದ್ದಾರೆ. ಈ ಮುಂಚೆ ಎಲ್ಲ ಅರಿಶಿನ ಶಾಸ್ತ್ರ ಎಲ್ಲ ಇರಲಿಲ್ಲ, ಇವಾಗ ಮಾಡ್ತಾಯಿದ್ದಾರೆ, ಎಲ್ಲರೂ ಮಾಡ್ತಾಯಿದ್ದಾರಂತೆ. ಇವಾಗ ಎಲ್ಲರ ಮನೆಯಲ್ಲೂ ಅರಿಶಿನ ಶಾಸ್ತ್ರ ಎಲ್ಲ ಮಾಡ್ತಾರೆ. ಬಟ್ ಮುಂಚೆ ಎಲ್ಲ ಯಾರೂ ಮಾಡ್ತಾ ಇರಲಿಲ್ಲ ಅರಿಶಿನ ಶಾಸ್ತ್ರ ಎಲ್ಲ ನಮ್ಮ ಕಡೆ. ಹಾಗೆ ರಿಸೆಪ್ಷನ್ ಕೂಡ ಇಲ್ಲ ನಮ್ಮ ಪದ್ಧತಿ ಪ್ರಕಾರ, ರಿಸೆಪ್ಷನ್ ಎಲ್ಲ ಮಾಡಲ್ಲ, ಮದುವೆ ಟೈಮಲ್ಲೇ ಉಡುಗೊರೆ ಕೊಡ್ತಾರೆ. ಇದು ನನ್ನ ತಂಗಿ ಮಗ. ಹಾಗೆ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಡಾನ್ಸ್ ಸಾಂಗ್ ಏನೂ ಪ್ಲೇ ಮಾಡ್ತಾಯಿಲ್ಲ, ಯಾಕೆಂದರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನಷ್ಟೇ ಸಾಂಗ್ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಕಾಪಿರೈಟಿಂಗ್ ಇಶ್ಯೂಸ್ ಬಂದರೆ ನನ್ನ ಚಾನಲ್ಗೆ ಕಾಪಿರೈಟಿಂಗ್ ಕ್ಲೈಮ್ ಬರುತ್ತಲ್ವ, ಹಾಗಾಗಿ ನಾನು ಹಾಕಿಲ್ಲ. ಈ ಪಾಪು ಬಂದು ನನ್ನ ಚಿಕ್ಕ ಮಾವನ ಮೊಮ್ಮಗಳು. ಇವಳು ನನ್ನ ದೊಡ್ಡಮ್ಮನ ಮೊಮ್ಮಗಳು. ಇವರಿಬ್ಬರು ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರಲ್ವ, ಇವರಿಬ್ಬರು ನನ್ನ ಅತ್ತೆ ಮಕ್ಕಳು. ಹಾಗೆ ಇವರು ನನ್ನ ಮಗಳು, ಗೊತ್ತಿರೋ ಹಾಗೆ ನಿಮಗೆ. ಡಾನ್ಸ್ ಮಾಡ್ತಾ ಇದ್ದಾರೆ. ಅವನೇನು ಪ್ರಾಕ್ಟೀಸ್ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ, ಸುಮ್ಮನೆ ಅವ್ರಿಗೆ ತಲೆ ಬಂದಾಗೆಲ್ಲ ಡಾನ್ಸ್ ಮಾಡ್ತಾ ಇದ್ದಾರೆ. ಅಷ್ಟಾಗೇನು ಡಾನ್ಸ್ ಮಾಡೋಕ್ಕೆ ಬರಲ್ಲ ಮೂರು ಜನಕ್ಕೂ.
ಹಾಗೆ ಇವು ಮೂರು ಜನ ಯಾವ ಸಾಂಗಿಗೆ ಡಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಕೂಡ ನೀವು ಗೆಸ್ ಮಾಡಿ ಹೇಳ್ಬೋದು, ಯಾವ ಸಾಂಗಿಗೆ ಡಾನ್ಸ್ ಮಾಡ್ತಾ ಇರಬಹುದು ಅಂತ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ಓಕೆನಾ? ಇವರು ಮಾಡ್ತಾ ಇರೋದ್ರಲ್ಲಿ ನಿಮ್ಗೆ ಒಂಚೂರಾದರೂ ಕ್ಲೂ ಸಿಕ್ಕಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ಹಾಗೆ ಇದರಲ್ಲಿ ನನ್ನ ದೊಡ್ಡಮ್ಮ ಹಾಗೆ ದೊಡ್ಡ ಮಾವ ಇಬ್ಬರು ಕೂಡ ಡಾನ್ಸ್ ಮಾಡಿದ್ದಾರೆ. ವಿತ್ ಸಾಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಹುಡುಗರು ಹಾಕಿ ಬಂದೈತೆ, ಎದುರು ಹೋದ್ರೆ ಕುಂತೈತೆ. ನೋಟೋಕೇನೋ ಬಲು ಸಿಂಪಲ್ಲು, ಇವನ ಗುಂಡೆ ಡಬ್ಬಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಹೆಸರು
ಈ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಮದುವೆ ವ್ಲಾಗ್ ಎಲ್ಲ ಬರುತ್ತೆ, ಖಂಡಿತ ನೀವು ನೋಡ್ಬೋದು. ಉಪನಯನ ಮುಂಜಿ ವ್ಲಾಗ್ ಅಂತೀವಲ್ವ, ಅದೆಲ್ಲ ನಾನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye bye.